ಕನ್ನಡ ರಾಜ್ಯೋತ್ಸವ ಅರ್ಥಪೂರ್ಣ ಆಚರಣೆ ಮತ್ತು ಸಮಾಜ ಸೇವೆ. ದಿನಾಂಕ ನವೆಂಬರ್ 1ನೇ ತಾರೀಕು 2025ರಂದು ಕನ್ನಡ ರಾಜ್ಯೋತ್ಸವವನ್ನು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹೆಡಿಯಾಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಆಚರಣೆಯು ಕೇವಲ ಒಂದು ಉತ್ಸವವಾಗದೆ ಸಮಾಜ ಸೇವೆ ಮತ್ತು ಮಕ್ಕಳ ಮೇಲಿನ ಪ್ರೀತಿಗೆ ಸಾಕ್ಷಿಯಾಯಿತು. ಹುಲ್ಲಹಳ್ಳಿ ಹೋಬಳಿಯ ಮಡುವಿನಹಳ್ಳಿ ಗ್ರಾಮದ ಸಮಾಜ ಸೇವಕರು ಹಾಗೂ ಮಕ್ಕಳ ಮೇಲೆ ಅಪಾರವಾದ ಪ್ರೀತಿ ಹೊಂದಿರುವ ಮಂಟೆಲಿಂಗಾಚಾರಿಯವರು ಈ ಸಮಾರಂಭದ ಕೇಂದ್ರ ಬಿಂದುವಾಗಿದ್ದರು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಅವರು ಹೆಡಿಯಾಲ ಗ್ರಾಮದ ಶಾಲಾ ವಿದ್ಯಾರ್ಥಿಗಳಿಗೆ ಬರೆಯುವ ಮೇಜುಗಳನ್ನು, ಅಂದರೆ ಡೆಸ್ಕು ಬೆಂಚುಗಳನ್ನು ಉಚಿತವಾಗಿ ವಿತರಿಸಿದರು. ಮಕ್ಕಳ ಉತ್ತಮ ಶೈಕ್ಷಣಿಕ ವಾತಾವರಣದಲ್ಲಿ ಸರಿಯಾದ ಭಂಗಿಯಲ್ಲಿ ಕುಳಿತು ಅಧ್ಯಯನ ಮಾಡಲು ಈ ಮೇಜುಗಳು ನೆರವಾಗುತ್ತದೆ. ಈ ಕೊಡುಗೆಯು ಮಂಟೇಲಿಂಗಾಚಾರಿಯವರ ಮಕ್ಕಳ ಶಿಕ್ಷಣದ ಕುರಿತಾದ ಕಾಳಜಿ ಮತ್ತು ಕನ್ನಡದ ನಾಡಹಬ್ಬವನ್ನು ಸಮಾಜಮುಖಿ ಕಾರ್ಯದಿಂದ ಆಚರಿಸುವ ಸಂಕಲ್ಪವನ್ನು ಬಿಂಬಿಸುತ್ತದೆ. ಈ ಸಮಾರಂಭದಲ್ಲಿ ಅನೇಕ ಗಣ್ಯರು, ಗ್ರಾಮದ ಮುಖಂಡರು ಮತ್ತು ಹಿತೈಷಿಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಮೆರುಗನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ SDMC ಉಪಾಧ್ಯಕ್ಷರಾದ ಮಂಗಳಮ್ಮನವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗೇಶ್ ಅವರು, ಗೋವಿಂದರಾಜ್ರವರು, ವಿಶ್ವಕರ್ಮ ಜನಾಂಗದ ಯಜಮಾನರುಗಳು ಸಿದ್ದಪ್ಪಾಜಿಯವರು, ಗ್ರಾಮದ ಪ್ರಮುಖರು, ಶಾಲೆಯ ಗುರುವೃಂದದವರು, ಅಡುಗೆ ಸಿಬ್ಬಂದಿಗಳು, ಉತ್ಸಾಹಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಗ್ರಾಮಸ್ಥರು ಒಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕನ್ನಡ ರಾಜ್ಯೋತ್ಸವವು ಕೇವಲ ಭಾಷೆ ಮತ್ತು ನಾಡಿನ ಕುರಿತ ಹೆಮ್ಮೆಯನ್ನು ಸಾರುವುದರ ಜೊತೆಗೆ ಬಡ ಮತ್ತು ಗ್ರಾಮೀಣ ಭಾಗದ ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ಮೂಲಕ ಸಾಮಾಜಿಕ ಜವಾಬ್ದಾರಿಯನ್ನು ಎತ್ತಿ ಹಿಡಿಯಲಾಗುತ್ತದೆ. ಮಂಟೆಲಿಂಗಾಚಾರಿಯವರ ಉದಾರವಾದ ದಾನ ಮತ್ತು ಸಮುದಾಯದ ನಾಯಕರು ಹಾಗೂ ಶಿಕ್ಷಣ ಸಿಬ್ಬಂದಿಯ ಸಹಕಾರವು ಈ ರಾಜ್ಯೋತ್ಸವವನ್ನು ಸಾರ್ಥಕ ಮತ್ತು ಸ್ಮರಣೀಯ ಕಾರ್ಯಕ್ರಮವನ್ನಾಗಿ ಪರಿವರ್ತಿಸಿದರೆ, ಇದು ಇತರೆ ಸಮಾಜ ಸೇವಕರಿಗೆ ಮತ್ತು ಗ್ರಾಮಸ್ಥರಿಗೆ ಮಾದರಿಯಾಗಿದೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.
ವಂದನೆಗಳು. ಇವತ್ತು ಕನ್ನಡ ರಾಜ್ಯೋತ್ಸವ ಅಂದರೆ ನಮ್ಮ ಮಾತೃಭಾಷೆ. ಇವತ್ತು ಕನ್ನಡ ಅಂದರೆ ನಮ್ಮ ಮಾತೃಭಾಷೆ. ಇವತ್ತು ನಾವು ಕನ್ನಡ ಅಂತಂದರೆ ನಾವು ತುಂಬ ಹೆಮ್ಮೆ ಪಡ್ತೀವಿ. ಇವತ್ತು ಮಕ್ಕಳಲ್ಲಿ ನಾವು ಏನು ಅಂತಂದರೆ ಒಳ್ಳೆ ಎಜುಕೇಷನು, ಒಳ್ಳೆಯ ಗುಣಗಳು, ಒಳ್ಳೆಯ ಒಂದು ಸ್ಥಾನಮಾನಗಳನ್ನು ನಾವು ತಂದೆ ತಾಯಿಗಳಾಗಲಿ, ನಾವಾಗಲಿ, ನಿಮ್ಮ ಶಿಕ್ಷಕರಾಗಲಿ ಎಲ್ಲರೂ ನಿಮ್ಮಲ್ಲಿ ಒಂದು ಅಭಿಮಾನಗಳನ್ನ ಇಟ್ಕೊಂಡಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಚೆನ್ನಾಗಿ ಓದಿ ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ಗಳಾಗಿ ನಮ್ಮ ಹೆಡಿಯಾಲ ಗ್ರಾಮ ಸ್ಕೂಲ್ಗೂ ಒಂದು ಹೆಸರನ್ನ ತಂದು ಶಿಕ್ಷಕರಿಗೂ ಒಂದು ಹೆಸರನ್ನ ತರಬೇಕು ಅಂತ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಹಾಗೆ ಮಂಟಲಿಂಗಾಚಾರ್ಯವರು ಇವ್ರು ಮಕ್ಕಳು ಅವ್ರನ್ನ ರಕ್ಷಣೆ ಮಾಡಿದ್ರು. ರಕ್ಷಣೆ ಮಾಡಿದ್ರು ಅಂತಂದರೆ, ಅವರು ಸಮಾಜ ಸೇವಕರು ಅಂತಂದರೆ ಹೊಸಿ ಅಂತಿಂತ ಸಮಾಜ ಸೇವಕರಲ್ಲ ಅವರು. ಎಲ್ಲ ಥರದ ಮಕ್ಕಳು ಅಂತಂದರೆ ಅವ್ರಿಗೆ ತುಂಬ ಪ್ರೀತಿ. ನೋಡಿ, ಕೆಲವು ನಾವು ನೋಡಿದ್ದೀವಿ, ಈ ಮಕ್ಕಳು, ಸಣ್ಣ ಮಕ್ಕಳು ನಲಿಕಲಿ ಟೇಬಲ್ ಮಂಟೇಲಿಗವ್ರೆ, ನಲಿಕಲಿ ಟೇಬಲ್ ಕೂಡ ಮಕ್ಕಳು ಬೆಂಚ್ ಮೇಲೆ ಕೂತ್ಕೊಂಡು ಬರೀಲಿ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಅವರು ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ನಮ್ಮ ಹೆಡಿಯಾಲ ಗ್ರಾಮದ ಪರವಾಗಿ, ಶಿಕ್ಷಕರ ಪರವಾಗಿ, ನಮ್ಮ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಮಂಗಳಮ್ಮ ಮೇಡಮ್ ಅವರ ಪರವಾಗಿ, ನಮ್ಮ ಉಪಾಧ್ಯಕ್ಷರಾದಂಥ ನಾಗೇಶ್, ನಮ್ಮ ನಾಗೇಶ್ ಅವರ ಕಡೆಯಿಂದ ಹಾಗೂ ನಮ್ಮ ಗೋವಿಂದರಾಜ್ ಅವ್ರ ಕಡೆಯಿಂದ ಹಾಗೂ ಮಂಟೇಲಿಂಗಾಚಾರ್ಯ ಅವ್ರ ಕಡೆಯಿಂದ ಹಾಗೂ ಶಿಕ್ಷಕರ ವರ್ಗದಿಂದ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.